ನಿಮಗೆ ಬಿಟ್ಟಿದ್ವಿ, ನೀವು ಹೇಳಿ ಡೇಟ್ ನಾವು ಬರ್ತೀವಿ ಸರ್, ಮಾಡ್ತೀವಿ ಸರ್ ಅಂತ 2 ತಿಂಗಳು ಟೈಮ್ ಕೇಳ್ಕೊಂಡಿದ್ರೆ ಇವತ್ತು 6 ತಿಂಗಳಾಗಿದೆ. ನಾವು ಡೇಟ್ ಕೊಡಕ್ಕಾಗಲ್ಲ, ನೀವೇನಾದ್ರು ಮಾಡ್ಕೊಳ್ಳಿ. ಆ ಕಾಮಗಾರಿ ಯಾವನಿದ್ರೆ ನಮ್ಗೆ ಕರ್ಸಿ ಸ್ಟಾರ್ಟ್ ಮಾಡ್ಸಿ ಹೇಳಿ DC ಅವ್ರಿಗೆ. ಜನಗಳಿಗೆ ತೊಂದರೆ ಆಗ್ತಾ ಇದೆ, ಅದು ಮುಖ್ಯನಾ ಇಲ್ಲ ನಿಮ್ಗೆ ಪ್ರೊಸೀಜರ್ ಮುಖ್ಯನಾ ಅಂತ ಕೇಳಿ ಅವ್ರಿಗೆ. ನೋಡಿ ಸರ್, ನಮ್ಗೆ ಎರಡು ಮಾತು ಬೇಡ ಸರ್.
ಒಂದ್ ನಿಮಿಷ ಹೇಳೋದ್ ಕೇಳಿ, ಒಂದ್ ನಿಮಿಷ ಹೇಳೋದ್ ಕೇಳಿ.
ಹೇಳಿ ಸರ್, ಹೇಳಿ ಸರ್.
ನೀವ್ ಹೇಳ್ದಂಗೆ ಹಿಂಗೆಲ್ಲ ಮಾಡಕ್ ಕಷ್ಟ ಆಯ್ತದೆ. ಯಾಕೆ ಗೊತ್ತಾ? ಈಗ ನನ್ ಮಾತು ಕೇಳಿ, ದಯಮಾಡಿ ದಯಮಾಡಿ ಕೇಳಿ, ಪ್ಲೀಸ್ ಪ್ಲೀಸ್.
ಸರ್ ಆಗ್ಬೇಕು ಸರ್, ಜನ ಪ್ರಜಾಪ್ರಭುತ್ವ ಇರಿ ಸರ್, ಪ್ರಜಾಪ್ರಭುತ್ವ ಪ್ರಜಾಪ್ರಭುತ್ವ ಜನಗಳಿಗೆ ಉಪಯೋಗ ಆಗುತ್ತೆ ಅಂದ್ರೆ ನೈಟ್ ನೈಟ್ ಆಗ್ಬೇಕು, ನೈಟ್ ನೈಟ್ ಆಗ್ಬೇಕು.
ಒಂದ್ ನಿಮಿಷ ಹೇಳೋದ್ ಕೇಳಿ ಬಾ, ಪ್ಲೀಸ್. ನೀನ್ ಸಹಿ ನನ್ ಮಾತು ಕೇಳಿ, ನನ್ ಮಾತು ಕೇಳಿ. ಈಗ ಟೆಂಡರ್ ಕರೆದಿದೆ, ಟೆಂಡರ್ ನಡೀತಾ ಇದೆ.
ಮತ್ತೆ
ಈ ಹಂತದಲ್ಲಿ ಸಡನ್ ಆಗಿ ಅದು ಮಾಡಕ್ಕಾಗಲ್ಲ, ಮೂರ್ ಜನ ನೋಡಿ, ಅವೆಲ್ಲ ಬೇಡ.
ಹೋಗಿ ಸರ್, ಹೋಗಿ ಸರ್. ಎಷ್ಟು ಪಾಪ ನಿಮ್ಗೆ ತಲೆಗಿಡ ಸುತ್ಕೊಂಡ್ಬೇಕಾ ಸರ್? ಬರಲ್ಲ
ಸರ್, ಒಂದ್ ನಿಮಿಷ. ಈಗ ಯಾರಾದ್ರೂ ಬಂದ್ರೆ ಮ್ಯಾನ್ಯಲ್
ಬರಲ್ಲ ಸರ್.
ಈಗ ನೋಡಿ, ಒಂದ್ ಹೇಳ್ತೀನಿ, ನಮ್ಗೆ ಗೊತ್ತದು.
ತೋರಿಸ್ತೀನಿ.
ಜೊತೆಗೆ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಇಲ್ಲೇ ಇದಾರೆ. ಅವ್ರು ಹೇಳ್ತಿರೋ ಕಾರಣ ಕೊಡ್ತಾ ಇದಾರೆ. ನೀವು 6 ತಿಂಗಳ ಹಿಂದ್ಗಡೆ ನಮ್ಗೆ ನೀವು ಒಂದು ಪ್ರಪೋಸಲ್ ಕೇಳಿದ್ರೆ ಈ ತರ ರಸ್ತೆ ದುರಸ್ತಿ ಮಾಡ್ಕೊಡಿ ಅಂತ ಹೇಳಿ, ಆದ್ರೆ ನಾವು ಅದನ್ನ ಪ್ರೊಸೀಜರ್ ಪ್ರಕಾರ ಮಾಡ್ಕೊಂಡ್ ಬರ್ತಾ ಇದೀವಿ ಅಂತ ಹೇಳಿದಾರೆ. ಈ ಪ್ರೊಸೀಜರ್ ಮಾಡೋದಕ್ಕೆ ಈಗ ಜನವರಿ 23, 24ನೇ ತಾರೀಕು 6 ತಿಂಗಳಾಗಿದೆ. ಈಗ ಇವರು ಮತ್ತೆ 9ನೇ ತಾರೀಕು, ಫೆಬ್ರವರಿ 9ನೇ ತಾರೀಕು ಅಂದ್ರೆ ಸಿದ್ದರಾಮಯ್ಯ ಅವ್ರು ಬರ್ಬೇಕು ಇವ್ರಿಗೆ. ಅಲ್ಲಿ ಗಂಟೆ ಅವ್ರು ಮಾಡಲ್ಲ ಇವರು.
ಸಿದ್ದರಾಮಯ್ಯನ್ ದುಡ್ಡು ಹಾಕ್ಬೇಕು, ಬಡವನ್ ದುಡ್ಡ.
ಯಾಕೆಂದ್ರೆ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು, DK Shivakumar ಯಾರು ಬಂದ್ರೆ ನೈಟ್ ನೈಟ್ ರೋಡ್ ರೆಡಿ ಮಾಡ್ತಾರೆ. ಅದಕ್ಕೆ ಪ್ರೊಸೀಜರ್ ಬೇಕಾಗಿಲ್ಲ. ಇಲ್ಲಿ ಜನ ಸಾಯ್ತಾ ಇದ್ರು ಅವ್ರಿಗೆ ಪ್ರೊಸೀಜರ್ ಬೇಕು. DC ಹತ್ರ ಪರ್ಮಿಷನ್ ತಗೋಬೇಕು, AC ಹತ್ರ ಪರ್ಮಿಷನ್ ತಗೋಬೇಕು, ಟೆಂಡರ್ ಕರಿಬೇಕು. ಅವ್ರು ಯಾರೋ ಮೂರು ಗುತ್ತಿಗೆದಾರ ಬಂದಿಲ್ವಂತೆ, ಅವ್ರು ಬರ ಗಂಟ ಟೆಕ್ನಿಕಲ್ ಬಿಟ್ಟು ಓಪನ್ ಮಾಡೋದಿಲ್ವಂತೆ ಅವರು.
ಅಲ್ಲಿ ಗಂಟ ಒಂದೆರಡು ಪ್ರಾಣ ಆರೋಗ್ಲಿ.
ಇದು ನಮ್ಮ ಸರ್ಕಾರದ ಒಂದು ನೀಚ ನಿಕೃಷ್ಟ ಆಗಿದೆ. ನಾವು ಈಗಲೂ ಹೇಳ್ತಾ ಇದೀವಿ, ಇವರು ಆ ರೋಡ್ನ ರಸ್ತೆಗೆ ಗುತ್ತಿಗೆದಾರನ ಕರ್ಸಿ ಸ್ಟಾರ್ಟ್ ಮಾಡೋವರೆಗೂ ಒಂದು ವಾರ ಅಲ್ಲ, 9ನೇ ತಾರೀಕಲ್ಲ, ಸಿದ್ದರಾಮಯ್ಯ ಬರೋ 15ನೇ ತಾರೀಕು ಗಂಟನೂ ಇಲ್ಲೇ ಶಾಮಿಯಾನ ಕುಂತ್ಕೋತೀವಿ ಅಂತ ಈ ಮೂಲಕ ನಾವು ಹೇಳ್ತಾ ಇದೀವಿ. ನಾವು ಈಗಾಗಲೇ ನಾವು ನಿಮ್ಗೆ ಮನವಿ ಕೊಟ್ಟು 6ನೇ ತಿಂಗಳು 23ನೇ ತಾರೀಕು ಮನವಿ ಕೊಟ್ಟಿದ್ವಿ. ನೀವು ಯಾವಾಗ ಸ್ಟಾರ್ಟ್ ಮಾಡ್ತೀರಿ ಅಂತೇಳಿ ನಿಮ್ಗೆ ಬಿಟ್ಟಿದ್ವಿ, ಕೆಲಸ ಮಾಡೋ ಯಾವಾಗ ಸ್ಟಾರ್ಟ್ ಮಾಡ್ತೀರಿ ಅಂತೇಳಿ.
ಪೂಜಾರ.
ಆದ್ರೂ ಇದುವರೆಗೂ ನೀವು ಕೆಲಸ ಸ್ಟಾರ್ಟ್ ಮಾಡಿಲ್ಲ. ಇದಕ್ಕೆ ಏನ್ ಕಾರಣ? ಯಾಕೆ ಈ ತರ ನೀವು ಜನಗಳಿಗೆ ದ್ರೋಹ ಮಾಡ್ತಾ ಇದ್ರಿ?
ಇಲ್ಲ ಇಲ್ಲ ಇಲ್ಲ, ನಾನು ಹೇಳ್ತೀನಿ ಕೇಳಿ.
ಹೇಳಿ ಹೇಳಿ ಹೇಳಿ.
ಎಲ್ಲ ಪ್ರೊಸೀಜರ್ಸ್ ಎಲ್ಲ ಮಾಡಿ ಒಂದು ಹಂತಕ್ಕೆ ಬಂದು ಟೆಂಡರ್ ಕರೆದಿದ್ದಕ್ಕೆ 9ಕ್ಕೆ ಅವ್ರು ವರ್ಕ್ ಆರ್ಡರ್ ಕೊಡ್ತಾರೆ. ವರ್ಕ್ ಆರ್ಡರ್ ಕೊಟ್ಮೇಲೆ ಅದ್ರ ಜೊತೆಗೆ ಇನ್ನೂ 1 ಕೋಟಿ 2 ಕೋಟಿ ರೂಪಾಯಿ MLA ಅವರು 10 ಲಕ್ಷ ರೂಪಾಯಿ ವಾರ್ಡಿಗೆ ಕೊಟ್ಟಿದ್ದಾರೆ. ಅದ್ರದ್ದು ಒಂದು ಮತ್ತು ಇದು ಒಂದು, ಎರಡೂ ನಾವು 9ರ ಒಳಗಡೆ 9 ಸಾಹೇಬರು ಬಂದ ತಕ್ಷಣ ಒಂದು ಡೇಟ್ ತಗೊಳಕ್ ಹೇಳಿದ್ರು, ಡೇಟ್ ತಗೊಳ್ತಾರೆ. ಎರಡೂ ಒಂದೇ ದಿವಸ ನಾವು ಇನಾಗ್ರೇಟ್ ಗುದ್ಲಿ ಪೂಜೆ ಮಾಡ್ತೇವೆ. I think ನಾನು ನೋಡ್ತೀನಿ ನೆಕ್ಸ್ಟ್ ಮಂತ್ ಆ ಕಡೆ ಕೆಲಸ.
ನಿನ್ನೆ ಹುಡುಗ ಸತ್ತು ಕೋಮಾ ಸ್ಟೇಜ್ ಹೋಗಿದ್ದಾನೆ. ಅವ್ರ ಫ್ಯಾಮಿಲಿ ಅವ್ರಿಗೆ ಆನ್ಸರ್ ಮಾಡೋರು ದಿಕ್ಕಿಲ್ಲ. ಅವ್ರ ಮಕ್ಕಳನ್ನ ಅವರು ಜೋಪಾನ ನೋಡ್ಕೊಳಕ್ ಆಗ್ತಾ ಇಲ್ಲ. ಮನೆಯಿಂದ ಆಚೆಗೆ ಬಂದ್ರೆ ನಾವು ಹೋಗೋದು ಗ್ಯಾರಂಟಿ ಇಲ್ಲ, ಆ ರೀತಿ ಆಗಿದೆ. ಅಲ್ಲಿ ಆಟೋಗಳವ್ರು ನೋಡ್ಬೇಕು, ತುಂಬಾ ಕೂರ್ಸ್ಕೊಂಡ್ ಬರ್ತಾರೆ. ಆಟೋ ಆ ಕಡೆ ಈ ಕಡೆ ಅಲ್ಲಾಡುತ್ತೆ, ಎಲ್ಲಿ ಬಿದ್ದೋತೀಯೋ ಅನ್ನೋ ಯೋಚನೆ ಬರ್ತಾ ಇದಾರೆ ಜನ. ಇವ್ರು ಬೈಕಲ್ಲಿ ಒಂದೊಂದು ರೌಂಡ್ ಓಡಾಡ್ಕೊಂಡ್ ಹೋಗಿ ಸರ್, ನೋಡ್ಕೊಂಡ್
ಸರ್ ಬೇಡ, ಹಂಗೆ ನಡ್ಕೊಂಡೆ ಬಂದ್ಬಿಡಲಿ. ಹೆಂಗ್ ಓಪನ್ ಆಗಿದೆ ಅಂತ ಮೇನ್ ರೋಡ್ ಅಲ್ಲಿ ತೋರಿಸ್ತೀನಿ ನಾನು.
ಬಿಡಪ್ಪ ಓಲೆ. ಅವರು ಅಲ್ಲಿ ಸ್ಟಾರ್ಟ್ ಮಾಡಗಂಟ ಇಲ್ಲಿಂದ ಎದ್ದೋಗೋದಿಲ್ಲ. ನಾವು ಸಾಮ್ಯಾನ ಹಾಕಿಸ್ತೀವಿ. ನೀವು ಪರ್ಮಿಷನ್ ಕೊಡ್ತೀರಾ ಕೊಡಲ್ಲ ಹೇಳಿ ಸರ್. ನಮ್ಗೆ ಕೆಲಸ ಸ್ಟಾರ್ಟ್ ಆಗ್ಬೇಕು ಅಲ್ಲಿಗೆ. ಅಲ್ಲಿ ಗಂಟ ನಾವು ಎದ್ದೋಗಲ್ಲ. ನಾವು ಯಾವುದೇ ರೀತಿಯ ಉಗ್ರ ಹೋರಾಟ ಮಾಡಲ್ಲ. ನಾವು ಯಾರಿಗೋ ತೊಂದರೆ ಕೊಡಲ್ಲ. ಸಾಮಾನ್ಯ ಹಾಕ್ತಿವಿ, ಕುಂತ್ಕೋತೀವಿ. ಅಲ್ಲಿ ಕಾಮಗಾರಿ ಸ್ಟಾರ್ಟ್ ಆಗ್ಬೇಕು, ಎದ್ದೋಯ್ತೀವಿ. ಅಲ್ಲಿ ಗಂಟ ಹೋಗಲ್ಲ ಸರ್. ನಮ್ಗೆ ನಂಬಿಕೆ ಹೊರಟೋಗಿದೆ. 6 ತಿಂಗಳಿಂದ ನಿಮ್ಮ ಮೇಲೆ ನಂಬಿಕೆ ಇಟ್ಟಿದ್ವಿ. ನೀವು ನಂಬಿಕೆ ಪ್ರಕಾರ ನಡ್ಕೊಂಡಿಲ್ಲ. ನಾವೇನು ಮಾಡಕ್ಕಾಗಲ್ಲ. ಹೇಳಿದೀವಿ, ಹಲವು ಬಾರಿ ಹೇಳಿದ್ವಿ, ಹಲವು ಬಾರಿ ಕೇಳ್ಕೊಂಡಿದ್ವಿ ಅವ್ರನ್ನ. ಅದೇನೋ ದಂಡಂ ದಸಗುಣಂ ಅಂತಾರಲ್ಲ, ಆ ತರ ಆಗ್ಬಿಟ್ಟಿದ್ದಾರೆ ಅವರು. ಇವ್ರಿಗೆ ಎಷ್ಟು ಹೇಳಿದ್ರು ಇವ್ರಿಗೆ ಅರ್ಥನೇ ಆಗ್ತಾ ಇಲ್ಲ. ಮೊನ್ನೆ ಕೂಡ ಒಬ್ಬ ಹುಡುಗ ಬಿದ್ದು ಕೋಮಸ್ಟಲ್ಲಿ ಇದೆ ಅಂತ. ಪಾಪ ಅವ್ರು ಯಾರು ಎತ್ ಮಗನೋ ಏನೋ ಅಂತ. ಬಡವ್ರ ಮಕ್ಳಿಗೆಲ್ಲ ಈ ರೀತಿ ಪ್ರಾಬ್ಲಮ್ ಆಗ್ತಾ ಇದೆ, ಓಡಾಡೋಕ್ ತೊಂದರೆ ಆಗ್ತಾ ಇದೆ. ರೋಡ್ ರೆಡಿ ಮಾಡಿ ಅಂದ್ರೆ ಮಾಡ್ತಾ ಇಲ್ಲ ಅವರು. ಮಿಕ್ಕಿದ ಎಲ್ಲ ಕೆಲಸಗಳನ್ನು ಮಾಡ್ತೀನಿ ಅಂತ ಹೇಳ್ತಾರೆ. ಮುಖ್ಯಮಂತ್ರಿಗಳು, ಪ್ರಧಾನಮಂತ್ರಿಗಳು ಬಂದ್ರೆ ಒಂದ್ ದಿನದಲ್ಲಿ, ಒಂದ್ ನೈಟ್ ಅಲ್ಲಿ ರೋಡ್ ಮಾಡ್ತಾರೆ. ಇವತ್ತು ಒಂದೊಂದ್ ಕಿಲೋಮೀಟರ್ ಒಂದೊಂದ್ ದಿನದಲ್ಲಿ ಮಾಡಿ ಮುಗಿಸ್ತಾ ಇದ್ರು ಒಂದ್ ಕಿಲೋಮೀಟರ್ನ. ಇವ್ರಿಗೆ 6 ತಿಂಗಳಿಂದ ಪ್ರೊಸೀಜರ್ ಪ್ರೊಸೀಜರ್, ಏನ್ ಪ್ರೊಸೀಜರ್ ಇದೆ ಅಂತ ಹೇಳ್ತಾ ಇದಾರೆ ಇವರು. ಬೇರೆಯವ್ರಿಗೆ ಪ್ರೊಸೀಜರ್ ನಮ್ಗಿರೋದಿಲ್ವಾ? ನಾವಂತೂ ಕಡಕಣಿತಾಗಿ ಹೇಳ್ತಾ ಇದೀವಿ. ನೀವು ಕೆಲಸ ಸ್ಟಾರ್ಟ್ ಮಾಡಿ ಸರ್.
ಅದೆಲ್ಲ ಸಿಕ್ಕರೆ ಮಾಡ್ತೀವಿ ನಾವು.
ಧನ್ಯವಾದ.
ತನಕ ಹೋರಾಟ, ತನಕ ಹೋರಾಟ, ಅಧಿಕಾರಿಗಳಿಗೆ, ಅಧಿಕಾರಿಗಳಿಗೆ.